ಎಲ್ಲರಿಗೂ ನಮಸ್ಕಾರ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಮುಂಚಿತವಾಗಲೇ ಹೇಳ್ತಾ ಇದ್ದೀನಿ. ಎಲ್ಲರಿಗೂ ಗೊತ್ತಿರೋ ಹಾಗೆ ಗೌರಿ ಗಣೇಶ ಹಬ್ಬ ಬಂತು ಅಂದರೆ ಕರ್ಜಿಕಾಯಿದು ಹಾವಳಿ ತುಂಬ ಇರುತ್ತೆ. ಸೊ ಹಾಗಾಗಿ ಇವತ್ತು ನಾನು ನಮ್ಮ ಮನೆಯಲ್ಲಿ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ. ಸೊ ಅದ್ರ ರೆಸಿಪಿ ಕೂಡ ನಿಮಗೆ ಹೇಳ್ತಾ ಇದ್ದೀನಿ, ಬನ್ನಿ ನೋಡೋಣ. ನಾನಿವಾಗ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ 4ರಿಂದ 5 ಕಪ್ಪಷ್ಟು ನಾನು ಮೈದಾ ಹಿಟ್ಟು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉಪ್ಪು, ರುಚಿಗೆ ಎಷ್ಟು ಬೇಕಷ್ಟು, ಹಾಗೆ ನೀರು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನಾದ್ಕೊಳ್ತಾ ಇದ್ದೀನಿ. ನಾವು ಎಷ್ಟು ಚೆನ್ನಾಗಿ ನಾದ್ಕೊಂಡಿರ್ತೀವೋ ಅದು ಚೆನ್ನಾಗಿ ಬರುತ್ತೆ. ಆ ಕಾರಣಕ್ಕೆ ಚಪಾತಿ ಹಿಟ್ಟನ್ನು ನಾವು ಹೇಗೆ ನಾದ್ಕೊಳ್ತೀವಲ್ಲ ಅದೇ ರೀತಿಯಾಗಿ ಅದೇ ಹದದಲ್ಲಿ ನಾವು ಮಾಡ್ಕೋಬೇಕು ಅದನ್ನು. ಸೊ ಆಮೇಲೆ ಮೇಲ್ಗಡೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದನ್ನೆಲ್ಲ ಕ್ಲೀನಾಗಿ ನಾದ್ಬಿಟ್ಟು ಎತ್ತಿಟ್ಕೊಳ್ತಾ ಇದ್ದೀನಿ ನಾನು. ಈ ಥರ ನಾದ್ಬಿಟ್ಟು ಎತ್ತಿಟ್ಕೋಬೇಕಾದ್ರೆ ನಾನು ಒಂದು ಏನಾದರೂ ಆಯಿಲ್ ಪೇಪರು ಅಥವಾ ಏನಾದರೂ ಬಟ್ಟೆ ಇದ್ದರೆ ಮೇಲೆ ಹಾಕ್ತೀನಿ. ಏಕೆ ಅಂದರೆ ಮೇಲೆ ಗಾಳಿ ಬಂದು ಅದು ಮೇಲ್ಗಡೆ ಎಲ್ಲ ಗಟ್ಟಿ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಇದನ್ನು ಮಧ್ಯಾಹ್ನನೇ ನಾದಿಟ್ಕೊಂಡಿದ್ದೀನಿ. ಆಮೇಲೆ ನೆಕ್ಸ್ಟು ನಾನು ಸ್ಟಫಿಂಗಿಗೆ ಮಾಡ್ಕೊಳ್ತಾ ಇರೋದು ಏನು ಅಂತ ಹೇಳಿದರೆ, 1 ಕಪ್ಪು ಬಿಳಿ ಎಳ್ಳು, ಅದನ್ನು ಚೆಂದ ಹುರ್ಕೊಂಡಿದ್ದೀನಿ. ಯಾಕೆ ಅಂತ ಹೇಳಿದರೆ ಮಕ್ಕಳೆಲ್ಲ ತಿನ್ನೋದ್ರಿಂದ ಕೆಮ್ಮಾಗಬಾರ್ದು ಅನ್ನೋ ಕಾರಣಕ್ಕೆ. ಹಾಗೆ 1 ಕಪ್ಪು ಗಸಗಸೆ, ಹಾಗೆ 2 ಕಪ್ಪಷ್ಟು ನಾನು ಶೇಂಗಾನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ. ಶೇಂಗಾ ನೀವು 2 ಕಪ್ ಬದಲು 1 ಕಪ್ ಹಾಕ್ಕೊಂಡು 1 ಕಪ್ ಕಡಲೆ ಕೂಡ ಹಾಕ್ಕೋಬೋದು. ಇದಿಷ್ಟನ್ನು ನಾನು ಪುಡಿ ಮಾಡಿಕೊಂಡು ನಾನು ಪೌಡರ್ ಥರ ಮಾಡಿಕೊಂಡು, ನಿಮಗೆ ಸಾಫ್ಟ್ ಪೌಡರೇ ಆಗಬೇಕು ಅನ್ನೋದಿಲ್ಲ, ತರಿ ತರಿ ಥರ ಆದ್ರೂ ಸಾಕು. ಆ ಥರ ಮಾಡಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಇವಾಗ ನಾನು ಕೊಬ್ಬರಿ ತುರಿದಿಟ್ಕೊಂಡಿರೋದನ್ನು ಕಪ್ಪುದೆಲ್ಲ ತೆಗೆದ್ಬಿಟ್ಟಿದ್ದೀನಿ, ಬರೀ ಬಿಳಿದು ಮಾತ್ರ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ನಾನು 2 ಕಪ್ಪಷ್ಟು ನಾನು ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ನೀವು ಕೊಬ್ಬರಿನ ಬೇಕಾದ್ರೆ 1 ರೌಂಡ್ ಗ್ರೈಂಡ್ ಕೂಡ ಮಾಡ್ಕೋಬೋದು ನೀವು, ಇನ್ನೂ ನಮಗೆ ಇಷ್ಟು ಉದ್ದ ಉದ್ದ ಎಲ್ಲ ಇರೋದು ಬೇಡ ಅಂತ ಹೇಳಿದರೆ. ಸೊ ಅದು ತುಂಬ ಚೆನ್ನಾಗೇ ಬರುತ್ತೆ ಅದು ಕೂಡ. ಈಗ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡು, ಈಗ ನಾನು ಮೈದಾ ಹಿಟ್ಟನ್ನ ಏನು ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನ ನಾನು ಇವಾಗ ಪೂರಿ ಥರ ಲಟ್ಟಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ನಾನು ಸುತ್ತ ನೀರನ್ನ ಹಚ್ಚುತ್ತಾ ಇದ್ದೀನಿ. ಏನಕ್ಕೆ ಅಂತಂದರೆ ನಾವು ಈ ಥರ ಫೋಲ್ಡ್ ಮಾಡ್ತೀವಲ್ಲ ಸ್ಟಫಿಂಗ್ ಮಾಡಿ, ಆ ಥರ ಫೋಲ್ಡ್ ಮಾಡಿದಾಗ ಅದು ಬಿಟ್ಕೋಬಾರ್ದು, ಅದು ಅಂಟ್ಕೋಬೇಕು ಅನ್ನೋ ಕಾರಣಕ್ಕೆ ಸ್ವಲ್ಪ ನೀರು ಹಾಕ್ತೀವಿ ಬಂದು. ಸೊ ಇದೇ ಥರ ನಾನು ಎಲ್ಲದನ್ನೂ ಮಾಡ್ಕೊಳ್ತಾ ಇದ್ದೀನಿ ಬಂದುಬಿಟ್ಟು. ನಿಮಗೆ ಮೈದಾ ಹಿಟ್ಟು ತುಂಬ ತೆಳುಗಾಯಿತು ಅಂತ ಅಂದರೆ ಮತ್ತೆ ನೀವು ಈ ಥರ ಲಟ್ಟಿಸ್ಕೋಬೇಕಾದ್ರೆ ಸ್ವಲ್ಪ ಮೈದಾನ ಹಾಕಿ ಚೆನ್ನಾಗಿ ನಾದ್ಕೊಂಡು ಮತ್ತೆ ನೀವು ಲಟ್ಟಿಸ್ಕೋಬೋದು. ತುಂಬ ಚೆನ್ನಾಗಾಗತ್ತೆ, ಯಾವುದೇ ರೀತಿ ಇಲ್ಲ. ನೀವು ನಾನು ಮಧ್ಯಾಹ್ನನೇ ಮೈದಾ ಹಿಟ್ಟು ಕಲಸಿರೋದ್ರಿಂದ ನಿಮಗೆ ಯಾವುದೇ ರೀತಿ ಏನೋ ರವೆ ಆಗಲಿ ಅದೇನೂ ಹಾಕೋ ನೆಸೆಸಿಟೀಸ್ ಬರೋದಿಲ್ಲ. ಅದು ತುಂಬ ಚೆನ್ನಾಗಿ ಬರುತ್ತೆ, ಗರಿ ಗರಿ ಅನ್ನೋ ಹಾಗಿರುತ್ತೆ. ಹಾಗೆಯೇ ನಿಮಗೆ ಎಣ್ಣೆಲಿ ಹಾಕಿದಾಗ ಪೂರಿ ಥರ ಊದ್ಕೊಳ್ಳುತ್ತೆ. ನೋಡಿ, ಇವಾಗ ನಾನು ಎಣ್ಣೆಗೆ ಹಾಕ್ತಾಯಿದ್ದೀನಿ ಆಲ್ರೆಡಿ. ಸೊ ಯಾವ ಥರ ಅದು ಊದ್ಕೊಳ್ತಾ ಇದೆ ಅಂದರೆ ಪೂರಿ ಥರ ಆಗಿ ಅದೇ ಟರ್ನ್ ಆಗ್ತಾಯಿದೆ ಬಂದುಬಿಟ್ಟು. ನಾನೇನು ಟರ್ನೇ ಮಾಡ್ತಿಲ್ಲ, ಅದೇ ಟರ್ನ್ ಆಗೋಗ್ಬಿಡ್ತು ಒಂದು 2-3. ಸೊ ಈ ಥರ ಆಗತ್ತೆ. ಹಾಗಾಗಿ ನೀವು ಮಧ್ಯಾಹ್ನನೇ ಅದನ್ನು ಸ್ವಲ್ಪ ನಾದಿ ಇಟ್ಕೊಂಡಿದ್ರೆ ಮೈದಾ ಹಿಟ್ಟನ್ನ ನಿಮಗೆ ಈ ಥರ ಮಾಡ್ಕೋಬೇಕಾದ್ರೆ ತುಂಬ ಈಸಿ ಆ್ಯಂಡ್ ತುಂಬ ಚೆನ್ನಾಗಾಗತ್ತೆ. ಆಮೇಲೆ ತುಂಬ ಕಮ್ಮಿ ಐಟಮ್ಸ್ನಲ್ಲಿ ನೀವು ಮಾಡ್ಕೊಂಬಿಡ್ಬೋದು ಕರ್ಜಿಕಾಯಿನ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ಅಂತ ಹೇಳಿ, ಒಂದು ಕೂಡ ಒಡ್ಕೊಂಡಿಲ್ಲ, ಎಲ್ಲೂ ಏನೂ ಆಗಿಲ್ಲ, ಬಂದು ತುಂಬ ಚೆನ್ನಾಗಿ ಬಂದಿದೆ. ಆ್ಯಕ್ಚುಲಿ ನನಗೂ ತುಂಬ ಖುಷಿ ಆಯಿತು ಬಂದುಬಿಟ್ಟು ಈ ಥರ ಬಂದಿರೋದು ನೋಡಿ, ಅದು ನಿಮ್ಮ ಹತ್ರ ಹಂಚ್ಕೊಳ್ತಿರೋದು ನೋಡಿ ಇನ್ನೂ ಖುಷಿಯಾಗಿದೆ ಬಂದು. ಈಗ ಕರ್ಜಿಕಾಯಿ ಗೋಲ್ಡನ್ ಬ್ರೌನ್ ಬರೋ ತನಕ ನೀವು ಫ್ರೈ ಮಾಡಿಕೊಂಡ್ರೆ ಸಾಕು, ತುಂಬ ಏನೂ ನೆಸೆಸಿಟೀಸ್ ಇಲ್ಲ. ಆಮೇಲೆ ನೀವು ಆದಷ್ಟು ಬಿಲ್ಲೆನ ಚಿಕ್ಕ ಚಿಕ್ಕದಾಗಿ ತಗೊಂಡು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಇಲ್ಲಾಂದರೆ ಮಧ್ಯದಲ್ಲಿ ಬೆಂದಿರೋದಿಲ್ಲ, ಈ ಥರ ಎಲ್ಲ ಆಗುತ್ತೆ ದಪ್ಪ ಆಗಿದ್ದರೆ ಮಾತ್ರ. ಸೊ ನೋಡಿ ಹೇಗೆ ಬಂದಿದೆ ಕರ್ಜಿಕಾಯಿ ಅಂತ ಹೇಳಿ ನೀವು ಎಲ್ಲರೂ ಮಾಡ್ಕೊಂಡು ತಿನ್ನಿ ಅಂತ ಹೇಳ್ತಾ ಇದ್ದೀನಿ ನಾನು. ಆ್ಯಂಡ್ then ಇನ್ನೂ ಯಾರು ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತೀನಿ. Thank you so much.